ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ತುಂಬ ಸ್ಪೆಷಲಾಗಿ ಹಾಗೂ ಕಡಿಮೆ ಇಂಗ್ರೀಡಿಯೆಂಟ್ಸ್ ಹಾಗೂ ಅತಿ ಕಡಿಮೆ ಸಮಯದಲ್ಲಿ ಸುಲಭವಾಗಿ ಈ ಎಳ್ಳು ಉಂಡೆನ ಮಾಡಿದ್ದೀನಿ. ಸೊ ನೀವೇನಾದರೂ ಬ್ಯಾಚುಲರ್ಸ್ ಆಗಿದ್ರೆ ಅಥವಾ ಬ್ಯುಸಿ ಮಾಮ್ಸ್ ಆಗಿದ್ರೆ ಕ್ವಿಕ್ಕಾಗಿ ತುಂಬ ಈಸಿಯಾಗಿ ಮಾಡುವಂಥ ಈ ಮಕರ ಸಂಕ್ರಾಂತಿಗೆ ಸ್ಪೆಷಲಾಗಿ ಎಳ್ಳು ಉಂಡೆ ಮಾಡಿದ್ದೀನಿ. ಸೊ ವೀಡಿಯೋನ ಕೊನೆ ತನಕ ಮಿಸ್ ಮಾಡದೆ ನೋಡಿ. ಜಸ್ಟ್ ನಮಗೆ 3 ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ಸೂಪರ್ ಡೂಪರಾಗಿ ಈ ಹೆಲ್ದಿಯಾದ ಎಳ್ಳು ಉಂಡೆನ ಮಾಡ್ಬೋದು. ಸೊ ಲೇಟ್ ಯಾಕೆ, ಬನ್ನಿ ನೋಡೋಣ ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಡ್ತಾ ಹೋಗ್ತೀನಿ. ವೀಡಿಯೋನ ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡಿ. ಸೊ ಮೊದಲಿಗೆ ನಾನಿಲ್ಲಿ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಗ್ಯಾಸನ್ನು ಕಂಪ್ಲೀಟಾಗಿ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. 1 ಕಪ್ ಆಗುವಷ್ಟು ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಸೊ ನೀವು ಎಳ್ಳನ್ನು ಹಾಕೋಕ್ಕಿಂತ ಮುಂಚೆ ಒಂದು ಸಲ ಕ್ಲೀನಾಗಿ ಪ್ಲೇಟಲ್ಲಿ ನೋಡಿಕೊಂಡು ಎಳ್ಳನ್ನು ಹಾಕ್ಕೊಳ್ಬೇಕಾಗುತ್ತೆ. ಕೆಲವೊಂದು ಸಲ ಎಳ್ಳುಗಳಲ್ಲಿ ಹರಳುಗಳಿರುತ್ತೆ. ಸೊ ಆ ಕಾರಣಕ್ಕಾಗಿ ಚೆನ್ನಾಗಿ ಒಂದು ಸಲ ನೋಡ್ಕೊಂಡಾದಮೇಲೆ ಇದನ್ನು ಗ್ಯಾಸನ್ನು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಯಾವುದೇ ರೀತಿ ನೀವು ತುಪ್ಪ ಆಗಲಿ ಅಥವಾ ಡಾಲ್ಡಾ ಆಗಲಿ ಹಾಕಿ ರೋಸ್ಟ್ ಮಾಡೋ ನೆಸೆಸಿಟಿ ಇಲ್ಲ. ಸಿಂಪಲಾಗಿ ಪ್ಯಾನಲ್ಲೇ ಹಾಕ್ಕೊಂಡು ಈ ರೀತಿ ರೋಸ್ಟ್ ಮಾಡ್ಕೊಳ್ಬೇಕು. ಅಂದರೆ ಗೋಲ್ಡನ್ ಬ್ರೌನ್ ಕಲರ್ಗೆ ಬರೋ ತನಕ ರೋಸ್ಟ್ ಮಾಡಬೇಕು. ಸೊ ಫ್ರೆಂಡ್ಸ್, ನೀವೇನಾದರೂ ಮಕರ ಸಂಕ್ರಾಂತಿ ಹಬ್ಬಕ್ಕೆ ಸ್ವೀಟ್ ಪೊಂಗಲ್, ಸ್ವೀಟ್ ಖಾರ ಅಥವಾ ಏನಾದರೂ ಎಳ್ಳು ಹೋಳಿಗೆ, ಶೇಂಗಾ ಹೋಳಿಗೆ ಮಾಡೋದಕ್ಕಿಂತ ಸೊ ತುಂಬ ಕಡಿಮೆ ಸಮಯದಲ್ಲಿ ಈ ಎಳ್ಳು ಉಂಡೆನ ಮಾಡ್ಬೋದು. ತಿನ್ನೋಕ್ಕೂ ಕೂಡ ತುಂಬ ಹೆಲ್ದಿಯಾಗಿರುತ್ತೆ ಹಾಗೂ ಬ್ಯುಸಿ ಇರೋರಿಗೆ ಇದು ಒಂದು ಒಳ್ಳೆ ಹೆಲ್ದಿ ರೆಸಿಪಿ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ನಾವು ಎಳ್ಳನ್ನು ಸಂಪೂರ್ಣವಾಗಿ ಗೋಲ್ಡನ್ ಬ್ರೌನ್ ಕಲರ್ಗೆ ಬರಬೇಕು. ಸೊ ಹಂಗಂದಾಗ ಮಾತ್ರ ನಿಮಗೆ ಈ yellu unde ಪರ್ಫೆಕ್ಟ್ ಟೇಸ್ಟ್ ಕೂಡ ನಿಮಗೆ ಸಿಗುತ್ತೆ. ನೀವು ಕೈ ಬಿಡದ ಹಾಗೆ ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ತಾನೆ ಇದ್ದಾಗ ಮಾತ್ರ ನಿಮಗೆ ಎಲ್ಲ ಕಡೆಯೂ ನೋಡಿ ಎಳ್ಳು ಕೂಡ ಗೋಲ್ಡನ್ ಬ್ರೌನ್ ಕಲರ್ಗೆ ಬಂದಿದೆ. ಸೊ ನೀವು ನೋಡ್ತಿರ್ಬೋದು, ಫಸ್ಟ್ಗೆ ನಾನು ಹಾಕಿದಾಗ ಕಲರೇ ಬೇರೆ ಇತ್ತು, ಹೀಗೆ ಬೇರೆ ಇದೆ. ಸೊ ಈಗಿನ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಅದೇ ಪ್ಯಾನ್ಗೆ ನಾನಿಲ್ಲಿ ಯಾವ ಕಪ್ ಅಳತೆಯಿಂದ ನಾನು ಎಳ್ಳನ್ನು ತೊಗೊಂಡಿದ್ದೀನೋ ಅದೇ ಕಪ್ ಅಳತೆಯಿಂದ 1 ಕಪ್ ಆಗುವಷ್ಟು ಶೇಂಗಾ ಬೀಜವನ್ನು ತೊಗೊಂಡಿದ್ದೀನಿ. ಸೊ ನೋಡಿ, ಶೇಂಗಾ ಬೀಜವನ್ನು ಅದೇ ಕಪ್ ಅಳತೆಯಿಂದ ತೊಗೊಂಡಿದ್ದೀನಿ. ಚೆನ್ನಾಗಿ ಇದನ್ನು ಕೂಡ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ನೀವೇನಾದರೂ ಶೇಂಗಾ ಬೀಜ ಹಾಕೋ ಬದಲಿ ಅವಲಕ್ಕಿ ಕೂಡ ಹಾಕಿ ಮಾಡ್ಬೋದು. ಸೊ ಅವಲಕ್ಕಿ ಏನಾದರೂ ಹಾಕಿ ಮಾಡಿದರೆ ಅದ್ರ ಜೊತೆಗೆ ಶೇಂಗಾ ಬೀಜವನ್ನು ಹಾಕಲಿಕ್ಕಾಗುತ್ತೆ. ಸೊ ಬೇಡ, ಜಸ್ಟ್ 3 ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು. ಎಳ್ಳು, ಶೇಂಗಾ ಹಾಗೂ ಬೆಲ್ಲ ಇದ್ದರೆ ಸಾಕು, ತುಂಬ ಟೇಸ್ಟಿಯಾಗಿ ಮಾಡ್ಬೋದು. ಇದು ಕೂಡ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಶೇಂಗಾ ಬೀಜವನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ಹಾಕಿ. ಕೆಲವರು ಬರೀ ಎಳ್ಳಿನಲ್ಲೇ ಉಂಡೆಯನ್ನು ಕಟ್ತಾರೆ, ಅಷ್ಟು ಬರೀ ಎಳ್ಳಿನಲ್ಲೇ ಉಂಡೆ ಕೆಲವರಿಗೆ ತಿನ್ನೋಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಶೇಂಗಾ ಬೀಜವನ್ನು ಹಾಕ್ಕೊಂಡು ಈಗ ನಾನು ರೋಸ್ಟ್ ಆದಮೇಲೆ ಸೈಡ್ಗೆ ತೆಗೆದು ಇಟ್ಕೊಳ್ತಾ ಇದ್ದೀನಿ. ಸೊ ಅದು ಕಂಪ್ಲೀಟಾಗಿ ಆರೋ ತನಕ ವೆಯ್ಟ್ ಮಾಡಿ. ನೆಕ್ಸ್ಟ್ ನಾನಿಲ್ಲಿ ಒಂದು ಕಡಾಯಿ ತೊಗೊಂಡಿದ್ದೀನಿ. ಕಡಾಯಿಗೆ ಯಾವ ಕಪ್ ಅಳತೆಯಿಂದ ನಾನು ಶೇಂಗಾ ಬೀಜ ಹಾಗೂ ಎಳ್ಳನ್ನು ತೊಗೊಂಡಿದ್ದೀನೋ ಅದೇ ಕಪ್ ಅಳತೆಯಿಂದ 1 ಕಪ್ ಆಗುವಷ್ಟು ಬೆಲ್ಲವನ್ನು ತೊಗೊಂಡಿದ್ದೀನಿ. ಸೊ ಸಿಹಿ ಜಾಸ್ತಿ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಒಂದೇ ಕಪ್ ಬೆಲ್ಲವನ್ನು ತೊಗೊಂಡಿದ್ದೀನಿ. ಒಂದೇ ಕಪ್ ಬೆಲ್ಲಕ್ಕೆ 4 ಸ್ಪೂನ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಜಾಸ್ತಿ ನೀರನ್ನು ಹಾಕೋದು ಬೇಡ, ಬೆಲ್ಲ ಜಸ್ಟ್ ಮೆಲ್ಟ್ ಆಗಲಿಕ್ಕೆ ಮಾತ್ರ ನಾನು ನೀರನ್ನು ಹಾಕ್ಕೊಂಡಿದ್ದೀನಿ.
ಗ್ಯಾಸನ್ನು ಸ್ವಲ್ಪ ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಇಟ್ಕೊಂಡು ನೀವು ಬೇಕಿದ್ದರೆ ಒಂದು ಸ್ಪೂನ್ ತುಪ್ಪವನ್ನು ಹಾಕ್ಕೊಳ್ಬೋದು ಇದಕ್ಕೆ. ಬಟ್ ನಾನು ಉಂಡೆ ಕಟ್ಟುವಾಗ ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಚೆನ್ನಾಗಿ ಬೆಲ್ಲ ಕರಗೋ ತನಕ ಕ್ಲೀನಾಗಿ ನೀವು ಕೈ ಬಿಡದ ಹಾಗೆ ಮೆಲ್ಟ್ ಮಾಡ್ಕೊಳ್ಬೇಕು. ಸೊ ನೀವೇನಾದರೂ ಮಕರ ಸಂಕ್ರಾಂತಿ ಹಬ್ಬಕ್ಕೆ ಬೇರೆ ಬೇರೆ ತುಂಬ ರೆಸಿಪೀಸ್ನ ಇದ್ದಾವೆ, ಬೇರೆ ಬೇರೆ ಮಕರ ಸಂಕ್ರಾಂತಿ ಅಡುಗೆಗಳನ್ನು ಮಾಡಿದರೆ ಖಂಡಿತವಾಗ್ಲೂ ಅದರಲ್ಲಿ ಈ ಅಡುಗೆಯನ್ನು ಮಿಸ್ ಮಾಡದೆ ಮಾಡಿ, ತುಂಬ ಟೇಸ್ಟಿಗೆ ಕೂಡ ಇರುತ್ತೆ. ಸೊ ಬೆಲ್ಲೆಲ್ಲ ಚೆನ್ನಾಗಿ ಕರಗುವಷ್ಟು ಮಾತ್ರ 4 ಟೇಬಲ್ ಸ್ಪೂನ್ ಆಗುವಷ್ಟು ಮಾತ್ರ ನೀರನ್ನು ಹಾಕ್ಕೊಂಡಿದ್ದೀನಿ. ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಗ್ಯಾಸನ್ನು ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಇಡಿ. ಬೆಲ್ಲ ಈ ರೀತಿ ಚೆನ್ನಾಗಿ ಕುದಿ ಬರಬೇಕು. ಇಷ್ಟು ಕುದಿ ಬಂದರೆ ಸಾಕು. ನೋಡಿ, ನೀವು ಯಾವುದೇ ರೀತಿ ಇದಕ್ಕೆ ಬೇರೆ ಏನೋ ಐಟಮ್ಸ್ನ ಮಿಕ್ಸ್ ಮಾಡೋದು ಬೇಡ. ಜಸ್ಟ್ ಬೆಲ್ಲ ಈ ಥರ ಚೆನ್ನಾಗಿ ಕುದಿಯೋ ತನಕ ಸ್ವಲ್ಪ ವೆಯ್ಟ್ ಮಾಡಿ. ವೆಯ್ಟ್ ಮಾಡಿ ಆದಮೇಲೆ ಇದು ಒಂದೆಳೆ ಪಾಕ ಬಂದರೆ ಸಾಕು. ಅಂದರೆ ಒಂದು ಪ್ಲೇಟಲ್ಲಿ ನೀರನ್ನು ಹಾಕ್ಕೊಳ್ಳಿ. ನೀರನ್ನು ಹಾಕ್ಕೊಂಡಿದ್ದು ಬೆಲ್ಲದ ಹಂಟನ್ನು ಸ್ವಲ್ಪ ಹಾಕಿ ಅದು ಒಂದೇ ಕಡೆ ನಿಲ್ಲಬೇಕು. ಹಂಗಂದರೆ ಮಾತ್ರ ಪರ್ಫೆಕ್ಟಾಗಿ ಒಂದು ಪಾಕ ಬಂದಿದೆ ಅಂತ ಅರ್ಥ. ತುಂಬ ಚೆನ್ನಾಗಿ ಪಾಕ ಕೂಡ ಬರುತ್ತೆ. ಬೆಲ್ಲ ಕುದಿ ಬಂದಾಗ ಈ ರೀತಿ ಕಂಟಿನ್ಯೂಸ್ ಆಗಿ ಒಂದು 2 ನಿಮಿಷ ನೀವು ಮಿಕ್ಸ್ ಮಾಡಲೇಬೇಕು. ಈಗ ಗ್ಯಾಸನ್ನು ಲೋ ಫ್ಲೇಮ್ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಲ್ಲ ಕುದಿ ಬಂದಿದೆ ಅಂತ. ನೀವು ಅರ್ಜೆಂಟಾಗಿ ನೀವೇನಾದರೂ ಪಾಕ ಮಾಡ್ತೀರಂದರೆ ಖಂಡಿತವಾಗ್ಲೂ ಬರೋದಿಲ್ಲ. ಇದು ಪೇಷನ್ಸ್ ತುಂಬ ಬೇಕು ಬೆಲ್ಲದ ಪಾಕ ಮಾಡಲಿಕ್ಕೆ. ಸೊ ನೋಡಿ, ನಾನೀಗ ಒಂದು ಪ್ಲೇಟಲ್ಲಿ ನಿಮಗೆ ಹಾಕಿ ತೋರಿಸ್ತೀನಿ. ಸೊ ಕುದಿಯೋ ಬೆಲ್ಲವನ್ನು ಸ್ವಲ್ಪ ಒಂದು ಸ್ಪೂನಿಂದ ತೊಗೊಂಡು ಪ್ಲೇಟಲ್ಲಿ ನೀರನ್ನು ಹಾಕ್ಕೊಂಡು ನೋಡಬೇಕು. ನಾನು ಫಸ್ಟಿಗೆ ಒಂದು 2 ಟೈಮ್ಸ್ ನೋಡಿದೆ, ಬಂದಿದ್ದಿಲ್ಲ. ಸೊ ಈಗ ಫೈನಲ್ ಆಗಿ ನೋಡ್ತಾ ಇದ್ದೀನಿ. ನೋಡಿ, ಈ ಥರ ನೀವು ದುಂಡುಗೆ ಅಂದ್ಕೊಳ್ಬೇಕು. ಅಂದ್ಕೊಂಡಾಗ ಅದು ಒಂದೇ ಕಡೆ ನಿಂತರೆ ಮಾತ್ರ ಪಾಕ ಬಂದಿದೆ ಅಂತ ಅರ್ಥ. ಸೊ ಈಗ ಪರ್ಫೆಕ್ಟಾಗಿ ಪಾಕ ಕೂಡ ಬಂದಿದೆ. ಇನ್ನೊಂದು 2 ನಿಮಿಷ ಆದರೆ ಸಾಕು. ಕೈಯಲ್ಲಿ ಅದು ಉಂಡೆ ಥರ ಸಿಗಬೇಕು ನಮಗೆ ಬೆಲ್ಲದ ಪಾಕ. ಇಷ್ಟಾದರೆ ಸಾಕು. ಸೊ ಈಗ ನಾನು ಇದನ್ನ ಗ್ಯಾಸನ್ನು ಆಫ್ ಮಾಡಿಕೊಂಡು ನಾವೇನು ಆಲ್ರೆಡಿ ರೆಡಿ ಮಾಡ್ಕೊಂಡಿರ್ತೀವಲ್ವ, ಇದನ್ನು ನಾನೀಗ ಡೈರೆಕ್ಟ್ ಯಾವುದೇ ರೀತಿ ಮಿಕ್ಸಿ ಜಾರ್ಗೆ ಕೂಡ ಹಾಕಿಲ್ಲ. ಜಸ್ಟ್ ನಾನು ಶೇಂಗಾ ಬೀಜವನ್ನು ಸಿಪ್ಪೆ ಮಾತ್ರ ರಿಮೂವ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇವನ್ನೆರಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಬೇಕು. ಬೇಗ ಮಿಕ್ಸ್ ಮಾಡ್ಕೊಳ್ಳಿ, ಯಾಕೆಂದರೆ ಬೆಲ್ಲದ ಪಾಕ ಹಾರಿತು ಅಂದರೆ ಎಳ್ಳುಂಡೆ ಕಟ್ಟಲಿಕ್ಕೆ ಬರೋದಿಲ್ಲ. ಸೊ ಆ ಕಾರಣಕ್ಕಾಗಿ ನಮ್ಮಮ್ಮ ಇದನ್ನೆರಡು ಸಿಪ್ಪೆ ಚೆನ್ನಾಗಿ ಬಿಡಿಸ್ಕೊಂಡಿದ್ರು ಶೇಂಗಾ ಬೀಜದ್ದು. ಎರಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಪಾಕವನ್ನು ಚೆನ್ನಾಗಿ ಸೋಸ್ತಿದ್ದಾರೆ. ಸೊ ನೀವು ಯಾವುದೇ ಕಾರಣಕ್ಕೂ ಯಾವುದೇ ಪಾಕ ಮಾಡಲಿ, ಸಕ್ಕರೆ ಪಾಕ ಆಗಲಿ ಬೆಲ್ಲದ ಪಾಕ ಆಗಲಿ ಸೋಸದೇನೆ ಮಾಡೋಕ್ಕೆ ಹೋಗಬೇಡಿ. ಸೊ ಚೆನ್ನಾಗಿ ಒಂದು ಸಲ ಪಾಕ ನೋಡ್ಕೊಂಡು ಹಾಕ್ಕೊಳ್ಳಿ, ಮತ್ತು ಬೇಕಿದ್ರೆ ಆಮೇಲೆ ಹಾಕ್ಕೊಳ್ಬೋದಲ್ವ. ಸೊ ಹಾಗಾಗಿ ಈಗ ಪಾಕವನ್ನು ಹಾಕ್ಕೊಂಡು ಬೆಲ್ಲದ ಪಾಕವನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಿಮಗೇನಾದರೂ ಉಂಡೆ ಕಟ್ಟಲಿಕ್ಕೆ ಹದಕ್ಕೆ ಬರಲಿಲ್ಲ ಅಂತ ಅಂದರೆ ನೀವು ಬೇಕಿದ್ರೆ ಪುಟಾಣಿ ಪುಡಿ ಇರುತ್ತಲ್ವ, ಸೊ ಅದನ್ನು ಕೂಡ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಹಾಕ್ಕೊಂಬಿಟ್ರೆ ಕೆಲವು ಹೊಸೊಬ್ರಿಗೆ ಏನಾದರೂ ಫಸ್ಟ್ಲಿ ಹೊಸೊಬ್ರಿಗೆ ಈ ಥರ ಉಂಡೆ ಮಾಡಲಿಕ್ಕೆ ಕಷ್ಟ ಅನಿಸುತ್ತೆ. ಸೊ ಉಂಡೆ ಅದಕ್ಕೆ ಬೇಗ ಬರೋದಿಲ್ಲ. ಕಂಟಿನ್ಯೂಸ್ ಆಗಿ ಒಂದು 2 ನಿಮಿಷ ನೀವು ಈ ಥರ ಮಿಕ್ಸ್ ಮಾಡಿದಾಗ ಮಾತ್ರ ಅದು ಉಂಡೆ ಕಟ್ಟಲಿ ಹದ ಬರುತ್ತೆ. ಸೊ ನಿಮಗೇನಾದರೂ ಹೊಸಬ್ದಾಗಿ ಮಾಡ್ತಿದ್ದೀರಾ ಅಂದರೆ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ನೀವು ಪುಟಾಣಿ ಪುಡಿಯನ್ನು ಹಾಕ್ಕೊಳ್ಬೋದು. ನೆಕ್ಸ್ಟ್ ನಾನು ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಹಾಗೂ ಏಲಕ್ಕಿ ಪೌಡರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಇರುವಾಗಲೇ ಉಂಡೆ ಕಟ್ಟಬೇಕು. ನಮಗೆ ಕೈ ಮುಟ್ಟುವಷ್ಟು ಬಿಸಿ ತಾಕಿದರೆ ಸಾಕು, ಉಂಡೆ ಪರ್ಫೆಕ್ಟಾಗಿ ಕೂಡ ಬರುತ್ತೆ. ಈಗ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತೀರಾ ಆರಲಿಕ್ಕೆ ಬಿಡಬೇಡಿ, ಉಂಡೆ ಕಟ್ಟಲಿಕ್ಕೆ ಬರೋದಿಲ್ಲ. ನೋಡಿ, ನಮ್ಮ ಕೈಗೆ ಮುಟ್ಟುವಷ್ಟು ಇಷ್ಟು ಬಿಸಿ ಇದ್ದರೆ ಸಾಕು. ಸೊ ನೋಡಿ, ನಮ್ಮಮ್ಮ ಈಗ ಉಂಡೆಯನ್ನು ಕೂಡ ಕಟ್ತಿದ್ದಾರೆ. ಸೊ ನಮ್ಮನೇಲಿ ಸಂಕ್ರಾಂತಿ ಹಬ್ಬಕ್ಕೆ ವಿಶೇಷವಾಗಿ ಡಿಫ್ರೆಂಟ್ ರೆಸಿಪೀಸ್ನ ಮಾಡ್ತಿರ್ತಾರೆ ನಮ್ಮ ಮನೇಲಿ. ಸೊ ಹಾಗಾಗಿ ನಾನು ಹಸ್ಬೆಂಡ್ ಮನೇಲಿ ತುಂಬ ಕಡಿಮೆ ರೆಸಿಪೀಸ್ನ, ಸ್ಪೆಷಲ್ಲಾಗಿ ಏನಾದರೂ ಫೆಸ್ಟಿವಲ್ ಇದ್ದರೆ ಮಾಡ್ತೀನಿ, ಸ್ವಲ್ಪ ಕಡಿಮೆ. ಸ್ವೀಟ್ ನಮ್ಮ ಮನೇಲಿ ತಿನ್ನೋದು ತೀರಾ ಕಡಿಮೆ. ಸೊ ಹಾಗಾಗಿ ನಾನು ಅಮ್ಮನ ಮನೆ ಬಂದಾಗ ಸ್ವೀಟ್ನೇ ಜಾಸ್ತಿ ಮಾಡೋದು. ಸೊ ಹಾಗಾಗಿ ನಮ್ಮಮ್ಮ ಕೂಡ ಉಂಡೆನ, ನಮ್ಮಮ್ಮಗೆ ಉಂಡೆ ಕಟ್ಟಲಿಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನಾನು ಪ್ರತಿ ಸಲ ಮನೆಗೆ ಬಂದಾಗ ಅವ್ರ ಹತ್ರನೇ ಉಂಡೆನ ಚೆನ್ನಾಗಿ ಕಟ್ಟಿಸ್ಕೊಳ್ತೀನಿ. ಸೊ ಫೈನಲಾಗಿ ಈ ರೀತಿ ಉಂಡೆಯನ್ನು ಕೂಡ ಅವ್ರು ಕಟ್ತಾ ಇದ್ದರು. ಸೊ ಅದನ್ನು ಕೂಡ ನಾನು ಕೂಡ ಕಟ್ಟಿದೆ. ಸೊ ಫೈನಲಾಗಿ ನಿಮಗೆ Yellu unde ಕೂಡ ರೆಡಿ ಆಯಿತು. ನೀವೇನಾದರೂ ಮಕರ ಸಂಕ್ರಾಂತಿ ಹಬ್ಬಕ್ಕೆ ಸಿಂಪಲಾಗಿ ಯಾವುದೇ ರೀತಿ ಐಟಮ್ಸ್ ಇಲ್ಲದೆ ಮನೇಲಿರುವಂಥ ಐಟಮ್ಸ್ಗಳನ್ನೇ ಮಾಡಿಕೊಂಡು ಮಾಡೋದಾದರೆ ಖಂಡಿತವಾಗ್ಲೂ ಈ ಎಳ್ಳು ಉಂಡೆನ ಮಾಡಿ ಸ್ವಲ್ಪ ಆರಿದ ಮೇಲೆ ತುಂಬ ಚೆನ್ನಾಗಿ ಬರುತ್ತೆ ತಿನ್ನಲಿಕ್ಕೆ. ನೀವೇನಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಿಗೋಣ ಮತ್ತೆ ಮುಂದಿನ ವೀಡಿಯೋದಲ್ಲಿ. ಧನ್ಯವಾದಗಳು.